ಇಂದು ಹುಬ್ಬಳ್ಳಿಯ ಗೋಕುಲ್ ರೋಡ್ ಹತ್ತಿರ ಇರುವ ಲೀಲಾವತಿ ಪ್ಯಾಲೇಸ್ ಹತ್ತಿರ ಫುಟ್ಪಾತ್ ಅನ್ನು ಸಂಪೂರ್ಣವಾಗಿ ಆಕ್ರಮಿಸಿ ಅದರ ಮೇಲೆ ಉಸುಕು, ಸಿಮೆಂಟು, ಇಟಂಗಿ ಕಡಿಯನ್ನ ಸಂಪೂರ್ಣವಾಗಿ ಆಕ್ರಮಿಸಿ ಕಾಂಪೌಂಡ್ ಅನ್ನು ಕಟ್ತಾ ಇದ್ದಾರೆ. ಅದರ ಸಂಬಂಧಪಟ್ಟ ಹಾಗೆ ಜೋನಲ್ ಆಫೀಸರ್ಗೆ, ಆಯುಕ್ತರಿಗೆ ನಾವು ಫೋನ್ ಮುಖಾಂತರ ತಿಳಿಸಿದರೆ ಅವರು ನಾನು ಸಂಬಂಧಪಟ್ಟ ಅಧಿಕಾರಿಗಳನ್ನು ಕಳಿಸ್ತೇನೆ ಅಂತ ಹೇಳಿದ್ದಾರೆ. ಬಟ್ 3 ಗಂಟೆ ಕಳೆದು ಹೋಯಿತು, ಆದರೂ ಕೂಡ ಯಾರೂ ಸಂಪರ್ಕಿಸಿಲ್ಲ. ಜೋನಲ್ ಆಯುಕ್ತರಿಗೆ ನಾವು ಫೋನ್ ಮುಖಾಂತರ ತಿಳಿಸಿದ್ದೀವಿ. ಅವರು ಸಂಬಂಧಪಟ್ಟ ವಾರ್ಡ್ ಇಂಜಿನಿಯರ್ ಮಂಜುನಾಥ್ ಅವರು ಬರ್ತಾರೆ, ನಿಮಗೆ ಅವರು ಸಂಪರ್ಕಿಸುತ್ತಾರೆ ಅಂತ ಹೇಳಿದರು. ಇನ್ನೂವರೆಗೂ ಬಂದಿಲ್ಲ. ಅಲ್ಲಿ ನೋಡಬಹುದು ಯಾವ ರೀತಿ ಟ್ರಾಫಿಕ್ ಆಗ್ತಾ ಇದೆ. ಮತ್ತು ಅಲ್ಲಿ ಏನು ಸಮಸ್ಯೆ ಅಂದರೆ ಸಂಪೂರ್ಣವಾಗಿ ಫುಟ್ಪಾತನ್ನು ಆವರಿಸಿ ಸಿಮೆಂಟು, ಉಸುಕು ಸಿಮೆಂಟನ್ನು ಫುಟ್ಪಾತ್ ಮೇಲೆ ಎಸೆದಿದ್ದಾರೆ. ಅದು ಯಾವ ಮಟ್ಟಕ್ಕೆ ಅಂದರೆ 20-20 ಫೂಟು ಹೈಟ್ ಎತ್ತರದಲ್ಲಿ ಉಸುಕು, ಸಿಮೆಂಟು ಕಡಿಯನ್ನು ಹಾಕಿದ್ದಾರೆ. ಇದು ಜೋನಲ್ ಆಯುಕ್ತರಿಗೆ ಗೊತ್ತಿಲ್ವಾ ಅವರು, ಅಥವಾ ಅವರು ಕಣ್ಣು ಮುಚ್ಚಿ ಕುಳಿತಿದ್ದಾರಾ ಅಂತೂ ಇವರಿಗೆ ನಾವು ಫೋನ್ ಮುಖಾಂತರ ಸಂಪರ್ಕಿಸಿದರೆ ಅವರು ಬೇಜವಾಬ್ದಾರಿತನ ಹೇಳಿಕೆ ನೀಡ್ತಾರೆ. ಬರೇ ಕಾರ್ಪೊರೇಟರ್ ಬಂದರೆ ಅಷ್ಟೇ ಹೋಗೋದು, MLAಗಳು ಅಷ್ಟೇ ಬಂದರೆ ಹೋಗೋದು, ಅಂದರೆ ಸಾರ್ವಜನಿಕರಿಗೆ ಕರೆದ್ರೆ ಅವರ ಸಮಸ್ಯೆಗಳಿಗೆ ಯಾವುದೇ ಬೆಲೆ ಇಲ್ವಾ? ನಾವು ಇದನ್ನ ನೇರವಾಗಿ ರುದ್ರೇಶ್ ಗಾಳಿ ಅವರಿಗೆ, ಹುಬ್ಬಳ್ಳಿ ಧಾರವಾಡ ಕಮಿಷನರ್ ಅವರಿಗೆ, ಆಯುಕ್ತರಿಗೆ ಕೇಳಬೇಕಂತ ಬಯಸಿದ್ದೇವೆ. ಇದು ಆಯುಕ್ತರಾದ ಆನಂದ್ ಕಾಂಬ್ಳೆ ಅವರಿಗೆ ನೇರ ಎಚ್ಚರಿಕೆ ನೀಡ್ತಾ ಇದ್ದೀನಿ VIJAY9 Kannada ಹಾಗೂ ಚೇತಕ್ TV 24x7 ಇಂದ. ಧನ್ಯವಾದಗಳು.